ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಾಘವೇಂದ್ರ ನಿಲಯದಲ್ಲಿ ಸಂಜೆ 6ರ ಸಮಯ. ಏನ್ ಶೈಲು, ಈ ನಡುವೆ ನಮ್ ಲೇಡೀಸ್ ಕ್ಲಬ್ಗೆ ಬರೋದೇ ಬಿಟ್ಟಿದ್ಯಾ? ನಾವೆಲ್ಲ ಬೇಡ ಅನ್ಸ್ಬಿಟ್ಟಿದೀವಾ? ಬಹಳ ದಿನವಾದ ಮೇಲೆ ಭೇಟಿಯಾದ ಸ್ನೇಹಿತೆ ಸಾವಿತ್ರಿ ಆತ್ಮೀಯತೆಯಿಂದ ಕೇಳಿದ್ರು. ಇಲ್ಲ ಸವಿ, ಅದು ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೆ. ಇನ್ಮುಂದೆ ಬರ್ತೀನಿ ಎನ್ನುವಾಗ ಚಾರುಣ್ಯ ಕಾಫಿ ತಂದು ಕೊಡಲು ಸಾವಿತ್ರಿ ಕಾಫಿ ಪಡೆಯುತ್ತಾ ಆಕೆಯ ಕೊಳಲಿದ್ದ ತಾಳಿ ನೋಡಿ, ಈ ಹುಡುಗಿಗ್ ಮದ್ವೆ ಆಗೋಯ್ತಾ ಎಂದು ಕೇಳಿದಾಗ, ಅವಳು ನನ್ ಸೊಸೆ ಎಂದು ನಕ್ಕರು ಶೈಲಜಾ. ಚಾರು ಮೊಗದಲ್ಲೂ ಮಾಸದ ನಗುವಿತ್ತು. ಏನು, ಈ ಮನೆ ಕೆಲ್ಸದವಳು ನಿನ್ ಸೊಸೆನಾ? ನೇರವಾಗಿ ಕೇಳಿದ ಮಾತಿಗೆ ನಗು ಮಾಯವಾಗಿ ಚಾರು ಬೇಸರದಲ್ಲಿ ಜಾಗ ಖಾಲಿ ಮಾಡಿದ್ಲು. ಕೆಲವರಿಗೆ ಬೇರೆಯವರನ್ನ ನೋಯಿಸೋದೇ ಖಾಯಂ ಕೆಲ್ಸ ಆಗಿರುತ್ತೆ, ಏನ್ ಮಾಡೋಣ. ಸೊಸೆ ಮನಸ್ಸಿಗೆ ನೋವಾಗಿದ್ದು ತಿಳಿದ ಶೈಲಜಾ, ಆ ತರ ಮಾತಾಡ್ಬೇಡ ಸವಿ, ಅವಳು ನಮ್ಮ ಮನೆಯಲ್ಲಿ ಯಾವತ್ತೂ ಕೆಲಸದವಳ ರೀತಿ ಇರ್ಲಿಲ್ಲ, ನಾವ್ಯಾರೂ ಅವಳನ್ನ ಆ ರೀತಿ ತಿಳಿದಿಲ್ಲ. ಮನೆಯಲ್ಲಿ ಒಬ್ಳಂತೆ ಇದ್ದ ಹುಡುಗಿ ಅವಳು, ನನ್ ಸೊಸೆ ಈಗ ಹೆಮ್ಮೆಯಿಂದಲೇ ಯಾವ ಮುಜುಗರವಿಲ್ಲದೆ ನುಡಿದ್ರು. ಓ, ಈಗ ಅರ್ಥ ಆಯ್ತು. ಊರಲ್ಲೆಲ್ಲ ರಾಘವೇಂದ್ರ ನಿಲಯದ ಮನೆ ಕೆಲಸದವಳು ಕಡೆ ಸಮಯದಲ್ಲಿ ಮನೆ ಒಡೆಯನಿಗೆ ಗಾಳ ಹಾಕಿದ್ಲು ಅಂತ ಅದಕ್ಕೆ ನಾ ಮಾತಾಡ್ತಿದ್ದದ್ದು. ತುಂಬಾ ಕಿಲಾಡಿ ಹುಡುಗಿ ಇವಳು. ಮನೆ ಕೆಲ್ಸಕ್ಕೆ ಅಂತ ಬಂದು ಮನೆಯವರನ್ನ ನಂಬಿಸಿ ಮನೆ ಒಡೆಯನ್ ಸ್ನೇಹಿತನ್ ಮದ್ವೆ ಆಗುವ ಬದ್ಲು ಒಡೆಯನ ಕೈ ಹಿಡಿದ್ಲು ಅಂದ್ರೆ ತುಂಬಾ ಚಾಲಾಕಿ ಇರ್ಬೇಕು ಬಿಡು ಎಂದಾಗ ಅಲ್ಲಿಗೆ ಬರುವ ಉಜ್ವಲ, ನಾನ್ ಅಕ್ಕನಿಗೆ ಹೇಳ್ತಾನೆ ಇದ್ದೆ, ಈ ಹುಡ್ಗಿ ತುಂಬಾ ಕಿಲಾಡಿ ಇದ್ದಾಳೆ, ಸ್ವಲ್ಪ ಸಲುಗೆ ಕಡಿಮೆ ಮಾಡಿ ಅಂತ. ಅಕ್ಕ ಕೇಳಲೇ ಇಲ್ಲ, ಅವಳು ನಮ್ ಲಕ್ಕಿನೇ ಪಟಾಯಿಸ್ಕೊಂಡ್ಬಿಟ್ಲು ಎಂದು ಉರಿಯ ಬೆಂಕಿಗೆ ತುಪ್ಪ ಸುರಿಯ ಮಾತಾಡಿದ್ಲು. ಉಜ್ವಲ, ಸುಮ್ಮನಿರು, ತುಸು ಗಾಂಭೀರ್ಯದ ಧ್ವನಿ ಇತ್ತು ಶೈಲಜರ ಮಾತಿನಲ್ಲಿ. ತಪ್ಪೇನಿದೆ ಶೈಲು, ಮನೆ ಕೆಲಸದವರು ಈಗ ಈ ತರ ಬಿಸ್ನೆಸ್ ಮಾಡೋದು ಟಿವಿಲಿ ತೋರಿಸ್ತಾನೆ ಇರ್ತಾರೆ. ಮದ್ವೆ ಆಗೋದು, ಆಮೇಲೆ ಡೈವೋರ್ಸ್ ಕೇಳಿ ಆಸ್ತಿ ಬಾಚ್ಕೊಂಡ್ ಮನೆ ಖಾಲಿ ಮಾಡಿ ಇನ್ನೊಂದ್ ಮೀನಿಗೆ ಗಾಳ ಹಾಕೋದು. ಹುಷಾರು ಶೈಲು ಎಂದು ಇನ್ನೂ ಮಾತಾಡುತ್ತಿದ್ದವರ ಕಿವಿಗೆ, ನಿಮ್ ಮಗಳದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಲ್ವಾ ಸವಿ ಅವರೇ? ಬಾಗಿಲ ಕಡೆಯಿಂದ ಬಂದ ಬೀಬಿ ಧ್ವನಿ ಅದು. ಅವನ ಧ್ವನಿ ಕೇಳಿಯೇ ಸಾವಿತ್ರಿ ಮುಖದಲ್ಲಿ ಬೆವರು ಕಿತ್ತು ಬಂದಿತ್ತು. ಲವ್ ಕಮ್ ಮ್ಯಾರೇಜ್ ಅದು ಎಂದವಳ ಧ್ವನಿ ಈಗ ಇಳಿದ್ಬಿಟ್ಟಿತ್ತು. ಓ ಹೌದಾ, ಆದ್ರೆ ಓಡಿದ್ಲು ಅಂತ ಕೇಳ್ಪಟ್ಟೆ, ನಿಜನಾ ಸಾವಿತ್ರಿ ಅವರೇ? ಕೇಳಿದವನಿಗೆ ಸಿಟ್ಟು ಹೆಚ್ಚಾಗಿತ್ತು. ಆತ ಅವಳ ಎಲ್ಲಾ ಮಾತನ್ನ ಬಾಗಿಲ ಬಳಿ ನಿಂತೇ ಕೇಳಿಸಿಕೊಂಡಿದ್ದ ಎನ್ನುವುದು ಅವನ ಕಣ್ಣಲ್ಲಿ ಕಾಣುತ್ತಿದ್ದ ಕೋಪವೇ ಸಾರಿ ಹೇಳ್ತಿತ್ತು.
ಅದು ಎಂದು ತಡವರಿಸಿ, ಶೈಲು ನಾನ್ ಬರ್ತೀನಿ ಎಂದು ಕಾಫಿ ಕಪ್ ಟೀ ಬಾಯಿಯ ಮೇಲಿಡುವಾಗ, ಮತ್ತೆ ಬರಬೇಡಿ, ಮರ್ಯಾದೆ ಉಳಿಸ್ಕೊಳ್ಳೋ ಆಸೆ ಇದ್ರೆ. ಬಂದ್ರೆ ಮರ್ಯಾದೆ ಅನ್ನೋ ಪದಕ್ಕೆ ವಿರುದ್ಧವಾಗಿ ಸೇವೆ ನಡೆಯುತ್ತೆ ನೇರವಾಗಿ ನುಡಿದಿದ್ದ. ಅವನಿಗೆ ಹಿಂದೊಂದು ಮುಂದೊಂದು ಮಾತಾಡಿ ಅಭ್ಯಾಸನೇ ಇಲ್ಲ. ಸಿಡುಕುತ್ತಾ ಹೋಗುವ ಸಾವಿತ್ರಿ, ಅದೇ ಸತ್ಯ ಬದಲಾಗಲ್ಲ ಅಲ್ವಾ ಲಕ್ಕಿ? ನಿನ್ ಹೆಂಡತಿ ಅಂತ ನೀನಿನ್ನೂ ಯಾರಿಗೂ ಹೇಳ್ಕೊಂಡಿಲ್ಲ. ಎಲ್ರೂ ಈಗ್ಲೂ ಚಾರುನ ಸಂತೋಷ್ ಮದ್ವೆ ಆಗ್ಬೇಕಿದ್ದ ಹುಡುಗಿ ಅಂತಾರೆ ವಿನಃ ನಿನ್ ಹೆಂಡತಿ ಅನ್ನಲ್ಲ. ನನ್ ಮಗಳು ಓಡ್ ಹೋಗಿ ಮದ್ವೆ ಆದ್ರೂ ಅವಳ ಗಂಡನನ್ನ ಗಂಡ ಅಂತ ಹೆಮ್ಮೆಯಿಂದ ಹೇಳ್ಕೊಂಡ್ ಬರುತ್ತಿದ್ದಾಳೆ. ನಿನ್ನ ಹಾಗೆ ಅರಮನೆಯಲ್ಲಿ ಅವರು ಓಡಾಡ್ತಿಲ್ಲ. ದೊಡ್ಡ ಮನೆಗಳೇ ಹೀಗೆ ಒಳೊಳಗೆ ಎಲ್ಲ ಸತ್ಯಗಳನ್ನ ಮುಚ್ಚಿಡುತ್ತೆ ಎಂದು ಇನ್ನೇನು ಹೊಸ್ತಿಲು ದಾಟ್ಬೇಕು, ಅವನ ತಲೆಯಲ್ಲಿ ಸರ್ರನೆ ಒಂದು ಉಪಾಯ ಬಂದ್ಬಿಟ್ಟಿತ್ತೋ ಏನೋ, ಏನು ಯೋಚಿಸದೆಯೇ ಅವನ ಮಾತು ಹೊರಡಿತ್ತು. ನಾಳೆ ನನ್ನ ಚಾರುಣ್ಯಾಳ ರಿಸೆಪ್ಷನ್ ಅದ್ದೂರಿಯಾಗಿ ನಡೆಯುತ್ತೆ ವರ್ಮ 7 ಸ್ಟಾರ್ ಹೋಟೆಲ್ನಲ್ಲಿ. ಸಂಜೆ 7 ಗಂಟೆಗೆ ಮಿಸ್ ಮಾಡದೆ ಬನ್ನಿ. ನಿಮ್ಮ ಅಕ್ಕಪಕ್ಕದ ಮೇಲೆ ಕೆಳಗಡೆ ಇರೋ ಮನೆಯವರನ್ನೂ ಕರ್ಕೊಂಡ್ ಬನ್ನಿ. ಸರ್ವರಿಗೂ ಸುಸ್ವಾಗತ. ನನ್ನ ಹೆಂಡತಿ ಯಾರು ಅಂತ ಎಲ್ರಿಗೂ ನಾನೇ ಪರಿಚಯ ಮಾಡ್ಕೊಡ್ತೀನಿ ಎಂದು ಬಿಟ್ಟನು. ಅವಳನ್ನ ಸವಾಲನ್ನ ಗೆಲ್ಲುವ ಹಠದಲ್ಲಿ ಮದ್ವೆ ಆದ. ಆದ್ರೆ ಅವಳ ಬಗ್ಗೆ ಈ ರೀತಿ ನುಡಿದ್ಬಿಟ್ರು ಎನ್ನುವ ಕೋಪದಲ್ಲಿ ಸಮಾಜಕ್ಕೆ ತನ್ನ ಹೆಂಡತಿ ಎಂದು ಪರಿಚಯ ಮಾಡ್ತಾನಂತೆ. ಅವನ ಮಾತಿಗೆ ಶೈಲಜರವರ ಮೊಗದಲ್ಲಿ ನಗುವಿದ್ರು ಊರಲ್ಲಿರೋ ಮಾವ ಅತ್ತೆಗೆ ಮತ್ತೇನು ಸಮಾಧಾನ ಹೇಳೋದು ಎನ್ನುವ ಗೊಂದಲ ಶುರುವಾಯ್ತು. ಉಜ್ವಲ ಮನ್ಸಲ್ಲೇ, ಅಯ್ಯೋ ಸತಿ ಸಾವಿತ್ರಿ, ಯಾಕೆ ಬಂದೆ ಮನೆಗೆ? ಇಲ್ಲಿವರೆಗೂ ಮನೆ ಬಾಗ್ಲು ಕಿಟಕಿ ಅಕ್ಕಪಕ್ಕದ ಮನೆಯವರಿಗೆ ಇವಳು ಸೊಸೆ ಅಂತ ಗೊತ್ತಿತ್ತು. ಈಗ ಅಫಿಷಿಯಲಿ ವರ್ಮಾ ಮನೆಯ ಕಿವಿ ಅಲ್ಲಲ್ಲ ಇಡೀ ಸೊಸೆ ಆಗ್ತಾಳೆ. ನನ್ ಮಗನ ಹೆಂಡತಿಗೆ 3 ಕಾಸು ಬೆಲೆ ಸಿಗುತ್ತೋ ಇಲ್ವೋ ಎಂದು ಪೇಚಾಡಿದ್ಲು. ಅವನ ಮಾತಿಗೆ ಸಾವಿತ್ರಿ ಏನೂ ನುಡಿಯಲಿಲ್ಲ. ಶೈಲಜಾ ಕಡೆ ನೋಡಿ ಹೊರಟ್ಬಿಟ್ಲು. ಸಾವಿತ್ರಿ ಹೋದ ನಂತರ ತನ್ನ ತಾಯಿ ಶೈಲಜಾ ಬಳಿ ದುರುಗುಟ್ಟಿ ನೋಡುವ ಬೀಬಿ, ಮತ್ತೆ ನಮ್ಮನೆ ಹೊಸ್ತಿಲು ನೋಡ್ಕೂಡ್ದು ಅವರು ಎಂದು ಎಚ್ಚರಿಕೆ ನೀಡಿ ಉಜ್ವಲ ಕಡೆ ನೋಡಿ, ಅತಿಯಾದ ಸಲುಗೆ ಕೊಡೋರಿಗೆ ಕಡಿಮೆ ಮಾಡ್ಬೇಕು, ಚಾರುಗಲ್ಲ ಎಂದು ಹೋದನು. ಸದ್ಯ ಬಡಜೀವ ಬದುಕಿತ್ತು ಎಂದ್ಕೊಂಡು ತಪ್ಪಗಾದ್ಲು ಉಜ್ವಲ. ಚಾರು ಮನ್ಸಲ್ಲಿ ಹೇಳಲಾಗದ ನೋವಿನ ಜೊತೆಗೆ ಮಾತುಗಳು ಇನ್ನ ಮನ್ಸನ್ನ ಘಾಸಿ ಮಾಡಿಸಿದ್ದು ನಿಜ. ಕಿಟಕಿ ಬಳಿ ನಿಂತು ಕಣ್ಣೀರ್ ಹಾಕುತ್ತಿದ್ದವಳು, ಅಪ್ಪ ನೀವು ಹೋಗುವಾಗ ನನ್ ಯಾಕೆ ಬಿಟ್ಟು ಹೋದ್ರಿ? ಸ್ಕೂಲ್ಗೆ ಹೋಗುವಾಗ್ಲೂ ಜೊತೆ ಕರ್ಕೊಂಡ್ ಹೋಗ್ತಿದ್ರಿ, ಕರ್ಕೊಂಡ್ ಬರ್ತಿದ್ರಿ, ಯಾವಾಗ್ಲೂ ಜೊತೆಲೇ ಇರ್ತೀನಿ ಅಂತಿದ್ರಿ. ಆದ್ರೆ ಯಾಕೆ ಒಬ್ಳನ್ನೇ ಬಿಟ್ಟು ಹೋದ್ರಿ? ಅಪ್ಪ, ನೀವಿಲ್ಲದ ಸಮಯದಲ್ಲಿ ಅಮ್ಮನ್ನಾದ್ರೂ ಬಿಟ್ಟು ಹೋಗ್ಬೇಕು ತಾನೆ. ಒಂಟಿ ಮಾಡ್ಬಿಟ್ರಿ ನೀವು. ನೀವಿದ್ದಾಗ ಸಣ್ಣ ಮನೆ ಆದ್ರೂ ನಾನೇ ರಾಜ್ಕುಮಾರಿ ಅನ್ಸೋದು. ಈಗಿಷ್ಟು ದೊಡ್ಡ ಬಂಗ್ಲೆ ಎದುರು ಕೆಲಸದವಳೆ. ಪುಟ್ಟ ಗೂಡಲ್ಲಿದ್ರು ಸಂತೋಷವಾಗಿರ್ಬೇಕು. ನೀವ್ ಹೇಳ್ತಿದ್ದಂತೆ ಯಾವ ರಾಜ್ಕುಮಾರು ನನ್ ಕೈ ಹಿಡೀಲಿಲ್ಲ ಅಪ್ಪ. ಹಸುರನ್ ಕೈ ಹಿಡ್ದಿದ್ದೀನಿ. ಬೇಡದ ಬದುಕು ಯಾವಾಗ ಕೊನೆ ಅಪ್ಪ, ಕೊನೆ ಯಾವಾಗ ಎಂದು ಮನತುಂಬಿ ಅಳುವಾಗ ಬೀವಿ ಶೂ ಸದ್ದು ಕೇಳಿ ಬಂದಿತ್ತು. ತಟ್ಟನೆ ಕಣ್ಣೂರಿಸಿಕೊಂಡು ಸುಮ್ಮನೆ ನಿಂತಳು.
ಎಸ್, ರಿಸೆಪ್ಷನ್ ನಾಳೆ ಶಾರ್ಪ್ 7ಗೆ. Everything should get ready within tomorrow noon ಎಂದು ಯಾರಿಗೋ ಫೋನ್ನಲ್ಲಿ ಕೆಲಸ ಒಪ್ಪಿಸುತ್ತಿದ್ದದ್ದು ಕೇಳಿಸಿಕೊಂಡು ಅವನತ್ತ ನೋಡಲು, ಎಸ್, ಕಾಸ್ಟ್ಯೂಮ್ ನಾಳೆ ಮಾರ್ನಿಂಗ್ 7ಗೆ ಇರಬೇಕು. She will check and confirm. Red, blue, black and white, 4 colours ಇರ್ಲಿ ಎಂದೇಳಿ ಕರೆ ಕಟ್ ಮಾಡಿದವನನ್ನ ನೋಡಿ, ಏನು ರಿಸೆಪ್ಷನ್ ಅಂತಿದ್ಯಾ ಅನುಮಾನದಿಂದಲೇ ಕೇಳಿದ್ಲು. ಅವಳಿಗೆ ಊಹೆ ಮಾಡೋಕ್ಕೂ ತಲೆ ಓಡ್ತಿಲ್ಲ ತನ್ನ ರಿಸೆಪ್ಷನ್ ಎಂದು. ಎಸ್ ವೈಫಿ ಎಂದವನಿಗೆ, ಯಾರ್ ರಿಸೆಪ್ಷನ್ ಮರು ಪ್ರಶ್ನಿಸಲು, ಇನ್ಯಾವುದು ನಮ್ಮಿಬ್ರುದು ಎಂದು ನಗುತ್ತಾ ಮೊಬೈಲ್ ಚಾರ್ಜ್ ಹಾಕುತ್ತಿದ್ದವನ ಮಾತು ಕೇಳಿದವಳಿಗೆ, ಇದೆಲ್ಲ ಯಾಕೆ ಎಂದು ಮತ್ತೊಂದು ಪ್ರಶ್ನೆ ಉದ್ಭವಿಸಿತು. ಯಾಕಂದ್ರೆ ನೀನೇ ನನ್ನ ಹೆಂಡತಿ ಅನ್ನೋ ವಿಚಾರ ಎಲ್ರಿಗೂ ಗೊತ್ತಾಗ್ಲಿ ಅಂತ ಎಂದು ಸಹನೆ ಮೆರೆದನು. ಗೊತ್ತಾ ಏನ್ ಮಾಡ್ಬೇಕು? ಮತ್ತೊಂದು ಪ್ರಶ್ನೆ ಅವಳದು. ಗೊತ್ತಾದ್ರೆ ಬೀದಿ ನಾಯಿಗಳ ಬಾಯಿಂದ ಬರುವ ಪದಗಳಿಗೆ ಬೀಗ ಬೀಳುತ್ತೆ ಅದಕ್ಕೆ ಎಂದು ಸಿಟ್ಟಲ್ಲ ನುಡಿದ. ಇನ್ನೂ ಸಾವಿತ್ರಿ ನುಡಿದ ಮಾತು ಅವನ ಕಿವಿ ಬಿಟ್ಟಿಲ್ಲ. ಆಡ್ಕೊಳ್ಳೋರು ಆಡ್ಕೊಳ್ತಾರೆ, ಯಾಕಂದ್ರೆ ಅವ್ರು ಇರೋದೇ ಅದಕ್ಕೆ. ನಮ್ದು ಮುರಿದು ಬೀಳೋ ಮದ್ವೆ, ಇದಕ್ಕೆ ಪ್ರಚಾರದ ಅವಶ್ಯಕತೆ ಇಲ್ಲ, ರಿಸೆಪ್ಷನ್ ಕ್ಯಾನ್ಸಲ್ ಮಾಡಿಸು ಎಂದು ಸಿಟ್ಟಲ್ಲಿ ನುಡಿದು ಹೋಗುತ್ತಿದ್ದವಳ ಕಿವಿಗೆ ಕೇಳಿಸುವಂತೆ, ಮುರಿದ್ ಬೀಳುತ್ತೋ ಮುಂದುವರಿಯುತ್ತೋ ಅದು ಈಗ ಬೇಕಿರೋದಲ್ಲ, ಈಗ ನೀನು ನನ್ನ ಹೆಂಡತಿ ಅಷ್ಟೇ, ಅದು ಈ ಜನರಿಗೆ ತಿಳಿಬೇಕು, ಅದಕ್ಕೆ ಈ ರಿಸೆಪ್ಷನ್ ಬೇಕೇ ಬೇಕು ಎಂದು ಚೇಂಜ್ ರೂಮಿಗೆ ಹೋದನು. ನಾನು ಹೇಳಿದ ಮೇಲೆ ಮುಗೀತು ಎನ್ನುವ ಅಹಂ ಅವನದು. ರಿಸೆಪ್ಷನ್ ಮಾಡ್ಕೊಳ್ಳೋ ಮನ್ಸಿಲ್ಲ ನನ್ಗೆ, ನಾನ್ ರಿಸೆಪ್ಷನ್ ಮಾಡ್ಕೊಳ್ಳೋದಿಲ್ಲ, ನನ್ಗೆ ಇದೆಲ್ಲ ಕಷ್ಟ ಅನ್ಸುತ್ತೆ, ನಾನು ಇದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ, ಕೊಡೋದೂ ಇಲ್ಲ. ಯಾರ ಅಪ್ನಿ ಕೇಳಿ ರಿಸೆಪ್ಷನ್ಗೆ ತಯಾರಿ ಮಾಡಿಸ್ತಿದ್ಯಾ? ಎಲ್ಲವೂ ವೇಸ್ಟ್ ಆಗುತ್ತೆ, ಆಮೇಲೆ ಬಂದವರು ನೀನೊಬ್ನನ್ನೇ ನೋಡ್ಕೊಂಡು ಹೋಗ್ಬೇಕಾಗತ್ತೆ, ನಾನಂತೂ ನಿನ್ ಪಕ್ಕ ನಿಲ್ಲೋದಿಲ್ಲ ಎಂದು ಒಂದೇ ಸಮಯ ಪಾಠ ಒಪ್ಪಿಸುತ್ತಾ ಚೇಂಜ್ ರೂಮ್ ಬಾಗಿಲತ್ತ ನಿಂತು ಕಿರುಚಾಡುತ್ತಿದ್ಲು ಚಾರು. ಅವಳನ್ನೂ ಸಹ ಒಮ್ಮೆ ಕೇಳಿ ನಿರ್ಧರಿಸಬೇಕಿತ್ತು ಹುಡುಗ ಅಲ್ವಾ? ಹೌದಾ, ನೀನ್ ಬಂದು ನಿಲ್ಬೇಡ, ನಾನೇ ನಿನ್ನ ಎತ್ಕೊಂಡ್ ಬಂದು ನಿಲ್ಲಿಸ್ತೀನಿ ಎಂದು ಬಟ್ಟೆ ಬದಲಿಸಿ ಬಂದವನ ಮಾತಿಗೆ, ಎಲ್ ಬಿಡ್ತೀಯ ನಿನ್ನ ಅಸುರ ಬುದ್ಧಿನ, ನಾಚಿಕೆ ಆಗ್ಬೇಕು. ಪ್ರೀತಿನ ಪ್ರೀತಿಯಿಂದ ಗೆಲ್ದೆ ದರ್ಪದಿಂದ ಗೆಲ್ತೀಯ, ಅದು ನಿಜಾನೇ, ನಿಂಗೆಲ್ಲಿಂದ ಬರ್ಬೇಕು ಪ್ರೀತಿಯಿಂದ ಮಾತಾಡೋ ನಯ ವಿನಯ ಎಂದುಕೊಂಡು ಹೋಗುತ್ತಿದ್ದವಳ ಕೈ ಹಿಡಿದು ತನ್ನ ಬಳಿ ಎಳೆದುಕೊಂಡವ ಒಂದು ಮುಗ್ಧ ನಗೆ ನೀಡಿದ್ದ. ಆಗಾಗ ಚಮಕ್ ಕೊಡೋ ಅಭ್ಯಾಸವಿರೋ ಬೀಬಿ ಚಮಕ್ ಚೆಲ್ಲೋ ಅಂತ ಏನೋ ಪ್ಲಾನ್ ಮಾಡಿಲ್ವಾ ಅವಳ ಅನುಮಾನ. ಬಿಡು ನನ್ನ, ಬಿಟ್ಬೇಡ, ಕನ್ನಡ ಬರಲ್ವಾ ಎಂದು ದುರುಗುಟ್ಟಿ ಅವನ ನಗು ನೋಡುತ್ತಾ ಒಮ್ಮೆ ಮಾತು ನಿಲ್ಲಿಸ್ಬಿಟ್ಲು ಚಾರು. ಅಸುರನ ಮುಖದಲ್ಲಿ ಮುಗ್ಧ ನಗು ಎಂತವರಿಗಾದ್ರೂ ಅಚ್ಚರಿಯೇ. ಅವಳ ಮುಂಗುರಳನ್ನ ಸರಿಸಿದವ, ವೈವಿ ಮೆಲ್ಲಗೆ ಮೆತ್ತಗೆ ಕರೆದನು. ಅವನ ಸಿಹಿಯಾದ ಧ್ವನಿಯನ್ನ ಕೇಳುತ್ತಲೇ ಒಟ್ಟುಗೂಡಿದ್ದ ಅವಳ ಹುಬ್ಬುಗಳು ದೂರ ಸರಿದವು. ಒಂದೊಮ್ಮೆ ಪ್ರಪೋಸ್ ಮಾಡಿದ್ದ, ಆಗ್ಲೂ ಮೋಸ ಹೋಗಿದ್ಲು. ಈಗೇನೋ ಯಾರ್ಯಾರೋ ಬಂದು ನೀ ನನ್ನ ಮನೆ ಕೆಲಸದವಳು ಅಂತ ಕರೆಯೋದು ನನ್ಗಿಷ್ಟ ಇಲ್ಲ ವೈಫಿ ಎನ್ನುತ್ತಾ ಮಾತು ಶುರು ಮಾಡಿದಾಗ ಅವಳ ಕೋಪವು ತಣ್ಣಗಾಗಿತ್ತು. ಅವಳ ಮನಸ್ಸಲ್ಲೂ ಆಗ್ಲಿಂದ ಇದೇ ಆಲೋಚನೆ ಇದ್ದ ಕಾರಣ, ಆದ್ರೆ ಅದೇ ಸತ್ಯ ಅಲ್ವಾ ಅವನಿಗೆ ಉತ್ತರಿಸಿದಳು. ನಂಗಿಷ್ಟ ಆಗಲ್ಲ, ಯಾಕಂದ್ರೆ ನೀನು ಮನೆ ಕೆಲಸದವಳಲ್ಲ, ನನ್ ಮನದೊಡತಿ, ನನ್ ಹೆಂಡತಿ, ಧರ್ಮಪತ್ನಿ ಮಿಸಸ್ ಲಕ್ಷ್ಮಣ್ ವರ್ಮಾ ಎನ್ನುತ್ತಾ ಅವಳ ನೋಟ ಸೆಳೆದವನು ಅವಳನ್ನ ನೋಡಿ ನುಡಿಯುವ ಮಾತುಗಳೆಲ್ಲ ಸತ್ಯವಾ ಅವನಿಗೂ ಗೊತ್ತಿಲ್ಲ. ನಿಂಗೇನಾದ್ರೂ ಅಂದ್ರೆ ಅದು ನನಗೆ ಅಂದಂಗೆ ಫೀಲ್ ಆಗತ್ತೆ. ನಿನ್ನ ಅವಮಾನಿಸಿದ್ರೆ ನನ್ನೇ ಅವಮಾನಿಸಿದ್ರು ಅನ್ಸುತ್ತೆ. ಎಷ್ಟೋ ಜನರಿಗೆ ನೀನ್ ನನ್ನ ಹೆಂಡತಿ ಅಂತ ಗೊತ್ತಿಲ್ಲ, ಅವ್ರಿಗೆಲ್ಲ ನೀನು ಈ ಲಕ್ಷ್ಮಣ್ ವರ್ಮನ ಹೆಂಡತಿ, ಧರ್ಮಪತ್ನಿ ಅಂತ ಗೊತ್ತಾಗ್ಬೇಕು ವೈಫಿ ಎನ್ನುತ್ತಾ ಅವಳ ಕೈಗೆ ಕೈ ಸೇರಿಸಿದವ, ಈ ಕೈನ ಹಿಡಿದಿರೋದು ನಾನು ಅಂತ ಗೊತ್ತಾದ್ರೆ ಬೊಗಳೋ ನಾಯಿಗಳ ಬೌಗುಳ ನಿಲ್ಲುತ್ತೆ, ಅದಕ್ಕೆ ಈ ರಿಸೆಪ್ಷನ್ ಅಗತ್ಯ ಇಲ್ಲ ವೈಫಿ ಎನ್ನುತ್ತಾ ಅವಳ ಅದೇ ಕೈ ಹಿಡಿದು ಒಮ್ಮೆ ಅರ್ಧ ಸುತ್ತಿಸಿ ಅಪ್ಪಲು ಅವಳ ರೋಮವೆಲ್ಲ ಡ್ಯಾನ್ಸ್ ಮಾಡಿದ್ದವು. So please wifey, get ready for tomorrow, it's my request ಎಂದಾಗ ಅವಳಿಗೇನು ಉತ್ತರಿಸಬೇಕು ಅರಿಯದಂತೆ ನಿಂತಿರಲು ಅವಳ ಕಿವಿಗೆ ಅವನ ಬಿಸಿ ಉಸಿರು ತಾಗಿಸುತ್ತಾ will you ಎಂದು ಕೇಳಿದ್ದ. ಅವನ ಬೆಳ್ಳಿಯಂತಹ ಮಾತಿಗೆ ಬೆರಗಾಗುತ್ತಾ ಅವನ ಬಿಸಿ ಉಸಿರಲ್ಲಿ ಕರಗಿ ಹೋಗುವ ಚಾರು ಹೃದಯದಲ್ಲಿ ತಲ್ಲಣ. ಅವನ ಮಾತಿಗೆ ಲಕ್ಕಿ ನಾನ್ ಎಂದು ಮಾತು ಶುರು ಮಾಡಿದವಳನ್ನ ಮೆತ್ತಗೆ ತನ್ನತ್ತ ತಿರುಗಿಸಿಕೊಂಡು, ಇಲ್ಲ ಅನ್ಬೇಡ wifey, it's my humble request ಎಂದು ಮುಗ್ಧನಂತೆ ನೋಡುತ್ತಾನೆ ಲಕ್ಕಿ. ಲಕ್ಕಿ ರಿಕ್ವೆಸ್ಟ್ ಮಾಡ್ತಾನ, ನಾವಂತೂ ನಂಬಲ್ಲ. ಈ ಚಾರು ಅದೆಷ್ಟು ಬೇಗ ನಂಬ್ತಾಳೆ. ಅವನೊಬ್ಬ ಬೀಬಿ ಅಂತ ಗೊತ್ತಿದ್ರು ನಂಬಿಕೆ ಯಾಕೋ. ಆದ್ರೆ ಲಕ್ಕಿ, ಇನ್ನು ಉಳಿದಿರೋ 85 ದಿವಸಕ್ಕೆ ಇದೆಲ್ಲ ಬೇಕಾ ಎಂದು ಮೆತ್ತಗೆ ಪ್ರಶ್ನಿಸಿದಳು. ಅದರ ಉತ್ತರ ಆಮೇಲೆ ನಾವಿಬ್ರು ದೂರ ದೂರ ಅಲ್ವಾ ಎನ್ನುವ ಪ್ರಶ್ನೆಯಾಗಿತ್ತು. ಅದು 8 ನಿಮಿಷ ಆಗ್ಲಿ 80 ವರ್ಷ ಆಗ್ಲಿ, ಈಗ ನೀನ್ ನನ್ನ ಹೆಂಡತಿ ಅನ್ನೋ ವಿಚಾರ ಸತ್ಯ ತಾನೆ, ಹೇಳು ವೈಫಿ ಎಂದು ಕೇಳಿದಾಗ ಅವನ ನೋಟದಲ್ಲಿ ಅವನ ಮಾತುಗಳೆಲ್ಲ ಸತ್ಯವೆನಿಸಿತ್ತು ಅವಳಿಗೆ. ಹ್ಮ್ ಎಂದು ತಲೆಯಾಡಿಸಿದ್ಲು. ಬಾಯಿಂದ ಬರುವ ಪದಗಳು ಸುಳ್ಳಿರಬಹುದು, ಕಣ್ಣು ಕಣ್ಣೋಟ ಸುಳ್ಳು ಹೇಳುವುದಾ? ಸೊ ಗೆಟ್ ರೆಡಿ ಓಕೆ ಎಂದು ಅವಳ ಮೊಗವನ್ನ ಬೊಗಸೆ ಹಿಡಿಯಲು ಹ್ಮ್ ಎಂದು ಸುಮ್ಮನಾದಳು. ಅವನು ತನ್ನ ಚಿಕ್ಕಪ್ಪ ಮತ್ತು ದಿಯಾಗೆ ಮನೆ ಮಾಡಿಕೊಟ್ಟಿರುವ ವಿಚಾರ ಬೇರೆ ತಿಳಿದಿದ್ದಾಳೆ ಅಲ್ವಾ, ಅವನ ಮೇಲೆ ಸ್ವಲ್ಪ ನಂಬಿಕೆ ಬಂದಂತಿದೆ. ಹ್ಮ್ ಅಂದ್ರೆ ಎಸ್, thanks wifey ಎಂದನು ಊಹಿಸಿಕೊಂಡು. ಅವಳಿನ್ನು ಅವನನ್ನ ಅದೇ ಮನೋಭಾವದಿಂದ ನೋಡುವಾಗ ಮತ್ತೆ ಬೀಬಿ ಅಸುರನಂತೆ ಜೋರಾಗಿ ನಗುಗೆ ಶುರು ಮಾಡಿದ್ದ. ಅವನ ನಗು ನೋಡಿ ಅಚ್ಚರಿಯಾದವಳು ಏನಾಯ್ತು ಲಕ್ಕಿ ಎಂದು ಕೇಳಿದಾಗ ತೋರ್ಬೆರಳು ತೋರುತ್ತಾ ಭೀಕರವಾಗಿ ಗಳಗಳನೆ ನಕ್ಕನು. ಈಗ ಚಾರುಣ್ಯ ಮುಖದಲ್ಲಿ ಕೋಪ ಹೆಚ್ಚಾಗಿತ್ತು.
ಏನಾಯ್ತು ಹೇಳು ಎಂದು ಕಿರುಚಿದಳು. ಅವಳ ಬಳಿ ಬಂದವ ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ನಿಂಗೆ ಸ್ವೀಟ್ ರೊಮ್ಯಾಂಟಿಕ್ ಹಸ್ಬೆಂಡ್ ಬೇಕಲ್ವಾ ವೈಫಿ? ಆಗ ಏನ್ ಕೇಳಿದ್ರು ಓಕೆ ಅಂತ್ಯ, ಬಟ್ ಈ ಲಕ್ಕಿ ಸ್ವೀಟ್ ಅಲ್ಲ ಖಾರ ಎಂದಾಗ ಇಷ್ಟು ಹೊತ್ತು ಅತಿ ನಯ ವಿನಯದಿಂದ ನುಡಿದದ್ದೆಲ್ಲ ನಾಟಕವಾಗಿತ್ತಾ ಎಂದು ಬೆಪ್ಪಾದಳು. ಅವನ ಮೇಲೆ ಇದ್ದ ನಂಬಿಕೆಯು ಹೊರಟು ಹೋಗಿತ್ತು. ಅವನ ತೋರ್ಬಳರಲ್ಲಿ ಅವಳ ಕೆನ್ನೆ ಸವರುವ ಲಕ್ಕಿ, ನಂಗೆ ರಾಮನಂತೆ ನಟನೆ ಮಾಡೋಕ್ ಬರುತ್ತೆ, ಬಟ್ ರಾವಣನಂತೆ ಆರ್ಡರ್ ಮಾಡೋದು ಇಷ್ಟವಾಗುತ್ತೆ ಎನ್ನುತ್ತಾ ಅವಳ ಸುತ್ತ ಹೆಜ್ಜೆ ಹಾಕಿದ್ದಾಗ ಅವನನ್ನೇ ದುರ್ಗುಟ್ಟಿದ್ಲು. ಹೀರೋಗಳ ಹಾಗೆ Romance ಮಾಡೋಕ್ಕೂ ಬರುತ್ತೆ ಎನ್ನುತ್ತಾ ಅವಳ ನಡು ಬಳಸಿ, ಬಟ್ ವಿಲ್ಲನ್ಗಳಂತೆ ಹಿಂಸೆ ಮಾಡೋದೇ ಇಷ್ಟವಾಗತ್ತೆ ಎನ್ನುತ್ತಾ ನಡು ಮೇಲಿನ ಹಿಡಿತ ಹೆಚ್ಚಿಸಲು ಎಂದು ಚೀರಿ ಬಿಡು ನನ್ನ ಅಸುರ ಎಂದು ಒದ್ದಾಡಲು, ನಾಳೆ ರೆಡಿ ಆಗ್ತೀಯಾ? ಆಗ್ಲೇಬೇಕು, ಇಲ್ಲ ಅಂದ್ರೆ ಎಂದವನ ಬ್ಲಾಕ್ ಮೇಲ್ ಅರಿತವಳು, ದಿಯಾ ಮದ್ವೆ ನಡೆಯೋದಿಲ್ಲ ಅಲ್ವಾ ಅವನನ್ನೇ ಪ್ರಶ್ನಿಸಿದಾಗ, ಗುಡ್, ರೆಡಿ ಆಗು ನಾಳೆಗೆ ಎಂದು ಹೋಗಲು, ಈ ತರ ಬ್ಲಾಕ್ ಮೇಲ್ ಮಾಡಿ ಮಾಡಿ ನಿನ್ ಮೇಲಿರೋ ಅಲ್ಪ ಸ್ವಲ್ಪ ಒಳ್ಳೆ ಅಭಿಪ್ರಾಯಕ್ಕೂ ಸಮಾಧಿ ತೋಡ್ಕೊ. ನಿನ್ಗೆ ಕಾಲಚಕ್ರದ ಬಗ್ಗೆ ಗೊತ್ತಿಲ್ಲ, ಒಮ್ಮೆ ನಿಂಗೆ ಟೈಮ್, ಇನ್ನೊಮ್ಮೆ ನಂಗೆ. ಈಗ ಈ ತರ ಆಟ ಆಡ್ತಾ ಅದೆಷ್ಟು ಕಾಟ ಕೊಡ್ತೀಯ ಕೊಡು, ವಾಪಸ್ ಕೊಡ್ತೀನಿ ಎಂದಾಗ, ನಿನ್ಗೆ ಟೈಮ್ <laughs> ನೋಡೋಣ ಎನ್ನುತ್ತಾ ಅವಳ ಕೆನ್ನೆ ಮೇಲೆ ಜಾರುತ್ತಿದ್ದ ಕಣ್ಣೀರು ಒರೆಸಿ, ಕಣ್ಣಲ್ಲಿ ನೀರಾಕ್ಸೋ ಕೆಲ್ಸ ನಂದಷ್ಟೆ, ನಿನ್ನ ಅಳುವಿಗೆ ಕಾರಣ ಬೇರೆ ಯಾರಾದ್ರೂ ಆದ್ರೆ ಅವ್ರ ಕಣ್ಣಲ್ಲಿ ರಕ್ತ ಕಣ್ಣೀರ್ ಬರೆಸ್ತಾನೆ ಬೀಬಿ. ನೀನ್ ಇಲ್ಲಿ ಯಾರಿಗೂ ಹೆದರ್ಬೇಕಿಲ್ಲ, ನನ್ನನ್ನೇ ಹೆದರಿಸೋ ನೀನು ಬೀದಿ ನಾಯಿಗಳಿಗೆ ರೂಮ್ ಸೇರೋ ಅವಶ್ಯಕತೆ ಇಲ್ಲ. ಆ ನಾಯಿಗಳಿಗೆ ಬಿಸ್ಕೆಟ್ ಹಾಕಿ ಬಾಯಿ ಮುಚ್ಸು ಅಂತ ಈ ಬೀಬಿ ಹೇಳೋದಿಲ್ಲ, ಕಲ್ ತಗೊಂಡ್ ಕಾಲು ಕೈಯೋ ಮುರಿ ಅಷ್ಟೆ ಎಂದು ಹೊರಗಡೆ ಹೋದನು. ಅಳಿಸೋಕ್ಕೂ ಅವನಿಗೆ ಹಕ್ಕು, ನಗಿಸೋಕ್ಕೂ ಅವನಿಗೆ ಹಕ್ಕು ಎನ್ನುವ ಮನೋಭಾವ ಯಾಕೋ. ಹೊರಗಡೆ ಬಂದವನಿಗೆ ಅವಳ ಬಳಿ ಕೇಳಿದ ರೀತಿಯೆಲ್ಲ ಸತ್ಯವೆನಿಸಿತ್ತೋ ಏನೋ. ಓಹ್, heavy performance Lucky, keep it up ಎಂದು ಪ್ರಶಂಸಿಸಿಕೊಂಡಿದ್ದ. ಹಾಗೆ ಅವನಿಗೆ ಅಲೋಕ್ ಮತ್ತು ಸುದರ್ಶನ್ ಕಡೆಯಿಂದ ಬಂದಿದ್ದ ಮೆಸೇಜ್ ನೋಡಿ ಓದಿದ. ಸರ್, ನಾವು ಸುಬ್ರಹ್ಮಣ್ಯ ಸರ್ ಮನೆಗ್ ಬಂದ್ವಿ, ಆ ಅಪ್ಪ ಬಲೆ ಕಿರಾತಕ ಇದ್ದಾನೆ, ಕತ್ಲಾಗಿದೆ ಅಂತ ಅವನ ಮನೆಯಲ್ಲೇ ಉಳಿಯೋಕೆ ಜಾಗ ಕೇಳಿದ್ವಿ, ದನದ ಕೊಟ್ಟಿಲಿ ಅಲ್ಲಿ ಮಲ್ಗೋಕೆ ಜಾಗ ಕೊಟ್ಟಿದ್ದಾನೆ, ನೀವು ಹೇಳಿದ ಹಾಗೆ ಸಹಾಯದ ನೆಪ ಹುಡುಕಿ ದಿಲ್ರುಬಾ ಬಗ್ಗೆ ಬಾಯ್ ಬಿಡಿಸಿನೇ ಕಾಲ್ ಮಾಡ್ತೀವಿ ಸರ್ ಎಂದು ಓದಿದವ, ವೆರಿ ಗುಡ್, ಬೇಗ ಚಾರುಣ್ಯ ಅವರ ಅಪ್ಪ ಅಮ್ಮ ಫ್ಯಾಮಿಲಿ ಬಗ್ಗೆ ತಿಳಿರಿ ಎಂದು ಮೆಸೇಜ್ಗೆ ರಿಪ್ಲೈ ಕೊಡಲು ಅದನ್ನು ನೋಡಿ ಪಟ್ ಎಂದು ಅಲೋಕ್ ಕಾಲ್ ಮಾಡಿ, ಸರ್ ನಿಮ್ ದಿಲ್ರುಬಾ ಹಾಗಾದ್ರೆ ಚಾರುಣ್ಯ ಸರ್ ಎಂದಾಗ, ನೋ ನೋ, ಯಾರು ಹೇಳಿದ್ದು ಎಂದು ಅವನನ್ನೇ ಪ್ರಶ್ನಿಸಲು, ನೀವೇ ಬೇಗ ಚಾರುಣ್ಯ ಅವರ ಅಪ್ಪ ಅಮ್ಮ ಫ್ಯಾಮಿಲಿ ಬಗ್ಗೆ ತಿಳಿರಿ ಅಂತ ಮೆಸೇಜ್ ಹಾಕಿದ್ರಿ ಎಂದಾಗ, ತಲೆ ತುಂಬಾ ಇವಳೇ ಇದ್ದಾಳೆ ಎಂದು ಬೈಕೊಂಡು ನೋ ನೋ ಟೈಪಿಂಗ್ ಮಿಸ್ಟೇಕ್ ಎಂದು ಕರೆ ಕಟ್ ಮಾಡಿದ. ಒಮ್ಮೊಮ್ಮೆ ಬುದ್ಧಿಗೆ ತಿಳಿಯದ ವಿಚಾರ ಮನ್ಸಿಗೆ ತಿಳಿಯತ್ತೆ ಅನ್ನೋಕೆ ಆ ಮೆಸೇಜ್ ಸಾಕ್ಷಿನ.
ಅಮ್ಮು ಕಡೆಯಿಂದ ಕರೆ ಬಂದಿತ್ತು. ಹೇಳು ಅಮ್ಮು ಎಂದು ಕರೆ ಸ್ವೀಕರಿಸಿದಾಗ, ಚಾರು, ಆ ಹುಡ್ಗನ್ ಡೀಟೇಲ್ಸ್ ಹುಡ್ಕೋಕೆ ಟೀಮ್ನ ಕಳುಹಿಸಿದ್ದ ಕಣೆ. ಅವರು ಸುಬ್ರಹ್ಮಣ್ಯ ಅನ್ನೋ ಸರ್ ಬಗ್ಗೆ ತಿಳಿದಿದ್ದಾರೆ. ಹಾಗೆ ಕೇಸ್ ಫೈಲ್ ಆಗಿದ್ದ ಅಮೃತಹಳ್ಳಿ ಇನ್ಸ್ಪೆಕ್ಟರ್ ಶಶಿಧರ್ ಅವ್ರ ಬಗ್ಗೆ ಹುಡುಕ್ತಿದ್ದಾರೆ. ಸುಬ್ರಹ್ಮಣ್ಯಂ ಸರ್ ಬಗ್ಗೆ ನಿಂಗೇನಾದ್ರೂ ಗೊತ್ತಾ ಎಂದು ಕೇಳಲು, ಹಾ ಗೊತ್ತು, ಅವ್ರು ನನ್ನ ಕ್ಲಾಸ್ ಟೀಚರ್ ಆಗಿದ್ರು ಕಣೆ ಥರ್ಡ್ ಸ್ಟ್ಯಾಂಡರ್ಡ್ ನಲ್ಲಿ. ಆಮೇಲೆ ಅಮೃತಹಳ್ಳಿಗೆ ಬಂದು ಅಲ್ಲಿ ಶಾರದಾ ಸಂಸ್ಥೆಯಲ್ಲಿ ಟೀಚರ್ ಆದ್ರು, ಅದಕ್ಕೆ ಗೊತ್ತು ಎನ್ನಲು, ಓ ನೈಸ್, ಮತ್ತೆ ಅವ್ರ ಕಾಂಟ್ಯಾಕ್ಟ್ ಇಲ್ವಾ ನಿಂಗೆ ಈಗ ಕೇಳಿದ್ಲು ಅಮ್ಮು. ಇಲ್ಲ, ಅದೇ ನಂಗೆ ಅವ್ರ ನಂಬರ್ ಸಿಕ್ಕಿದ್ರೆ ಸಾಕು, ಮಾತಾಡ್ತೀನಿ, ಅವ್ರಿಗೆ ನನ್ ಗೊತ್ತು, ವಾಯ್ಸ್ ಕೇಳಿದ್ರೇನೆ ಕಂಡು ಹಿಡಿತಾರೆ ಸರ್ ಎಂದವಳ ಮಾತಿಗೆ, ಓಕೆ ಟೀಮ್ಗೆ ಅವ್ರ ನಂಬರ್ ಹುಡ್ಕೋಕ್ ಹೇಳ್ತೀನಿ, ಹಾಗೆ ಅವ್ರ ನಂಬರ್ ಸಿಕ್ಕಿದ್ರೆ ಆ ಹುಡುಗ ಸಿಗ್ತಾನಾ, ಆ ಸರ್ಗೆ ಆ ಫ್ಲಾಶ್ ಬ್ಯಾಕ್ ಹೀರೋ ಗೊತ್ತಿರುತ್ತಾ ಎಂದು ಕೇಳಲು, ಲಕ್ಕಿ ಬಗ್ಗೆ ಅವ್ರಿಗೆ ಗೊತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅವರಿಗೆ ನಾನ್ ಗೊತ್ತು, ನನ್ಗೆ ನಂಬರ್ ಕೊಡ್ಸು ಸಾಕು, ಮಾತಾಡ್ತೀನಿ ಎನ್ನುತ್ತಾಳೆ ಚಾರು. ನೀನ್ ಫ್ಲಾಶ್ ಬ್ಯಾಕ್ ಹೀರೋ ಲಕ್ಕಿನಾ ಎಂದು ಅಚ್ಚರಿಯಿಂದ ಕೇಳಿದ ಅಮ್ಮುಗೆ, ನೋಡಿ ಇಲ್ಲೂ ಅವಳ ಬಾಯಲ್ಲಿ ಲಕ್ಕಿ. ಅಯ್ಯೋ ತಲೆ ತುಂಬಾ ಅವನೇ ಇದ್ದಾನೆ, ನಾಳೆ ರಿಸೆಪ್ಷನ್ ಅಂತ ಹೊಸ ಬಾಂಬ್ ಹಾಕ್ತಾ, ಅದಕ್ಕೆ ಸರಿ ನೀನ್ ನಂಬರ್ ಜೊತೆ ಕಾಲ್ ಮಾಡೆ, ಹಾಗೆ ನಾಳೆ ರಿಸೆಪ್ಷನ್ಗೆ ನೀನಾದ್ರೂ ಬಾರೆ, ನನ್ಗೆ ನೀನ್ ಬಿಟ್ರೆ ಯಾರೂ ಇಲ್ಲ ಈಗ ಎನ್ನುವ ಚಾರು ಮಾತಿಗೆ, ಸರಿ ಬರ್ತೀನಿ, ನಾನಿದ್ದೀನಿ. ಹಾಗೆ ಆ ಸ್ಟೇಷನ್ ಶಶಿಧರ್ ಇನ್ಸ್ಪೆಕ್ಟರ್ ರಿಟೈರ್ಡ್ ಆಗಿದ್ದಂತೆ, ಅವ್ರು ಸಿಕ್ಕಿದ್ರೆ ಹುಡ್ಗನ್ ಡೀಟೇಲ್ಸ್ ಸಿಗ್ತಾ ಹಾಗೇನೆ, ನೋಡೋಣ ಎರಡರಲ್ಲಿ ಯಾವ್ದು ಸಕ್ಸಸ್ ಆಗುತ್ತೋ ಎಂದ ಅಮ್ಮ ಮಾತಿಗೆ, ಸುಬ್ರಹ್ಮಣ್ಯ ಸರ್ ಬೆಳಗಾವಿಗೆ ಹೋದ್ರು ಅಂತ ಕೇಳಿದ್ದೆ, ಅವ್ರು ಇಲ್ಲೇ ಇದ್ದಾರೆ ಅಂತ ಗೊತ್ತಿರ್ಲಿಲ್ಲ, ಇಲ್ಲೇ ಇದ್ರೆ ಅವ್ರಿಗೇನಾದ್ರೂ ಗೊತ್ತಿದ್ರೆ ಖಂಡಿತ ಹೆಲ್ಪ್ ಮಾಡ್ತಾರೆ ಎಂದು ಭರವಸೆಯಲ್ಲಿ ಹೇಳುತ್ತಾ ನಕ್ಕಳು ಚಾರುಣ್ಯ. ಹಾಗೆ ಆಗ್ಲಿ, ನೀನ್ ಹುಡ್ಗ ಬೇಗ ಸಿಗ್ಲಿ. ಹೌದು, ಆ ಹುಡ್ಗನ್ ಮೇಲೆ ನೀನ್ ಕಂಪ್ಲೇಂಟ್ ಕೊಟ್ಟಿದ್ದ ಎಂದು ಕೇಳಿದಾಗ, ನಾನಲ್ಲ, ನಾನ್ ಬರೀ ಹೇಳಿಕೆ ಕೊಟ್ಟಿದ್ದ ಕಣೆ, ಆ ಕತೆ ನೆನೆಸ್ಬೇಡ್ವೆ, ನಾನ್ ಮಾಡಿರೋ ಕೆಟ್ಟ ಕೆಲ್ಸಕ್ಕೆ ನಾಚಿಕೆ ಆಗತ್ತೆ ಎಂದು ಬೇಸರ ಪಟ್ಟಾಗ ಚಾರು, ಓ ಹೀರೋಯಿನ್ ಬೇಡ ಬಿಡು, ನೀನ್ ಹೀರೋ ಸಿಗ್ಲಿ, ಸಿಗ್ತಾನೆ, ಅಮೃತಹಳ್ಳಿ ಅಮ್ಮು ಅಂದ್ರೆ ಸುಮ್ನೆನಾ, ಮಿಸ್ಸಿಂಗ್ ಆಗಿರೋ ಯಾರನ್ನೂ ಬಿಡಲ್ಲ, ಹಿಡಿಯೋದೆ ನಿನ್ ಮುಂದೆ ಕರ್ಕೊಂಡ್ ಬಂದ್ ನಿಲ್ಸೋದೆ ಎಂದು ಕರೆ ಕಟ್ ಮಾಡಿದ್ದಳು ಅಮ್ಮು. ಅವಳ ಮಾತಿಗೆ ಖುಷಿ ಪಡುವ ಚಾರು ನಗುತ್ತಾ ತೃಪ್ತಿ ಪಟ್ಟಳು. ಯಾರ್ ಬೇಗ ಗೊತ್ತಾಗ್ತಾರೆ, ದಿಲ್ರುಬಾನ ಅಥವಾ ಫ್ಲಾಶ್ ಬ್ಯಾಕ್ ಹೀರೋನ? ಗೆಸ್ ಮಾಡಿ ನೋಡುವ. ಮುಂದೆ ನಾಳೆ ರಿಸೆಪ್ಷನ್ ಇದೆ. ರಿಸೆಪ್ಷನ್ ಅಲ್ಲಿ ಲಕ್ಕಿ ಚಾರು ಮಧ್ಯೆ ಫಿಟ್ಟಿಂಗ್ ಇರೋಕೆ ಸಂತೋಷ್ ಇರ್ತಾನ. ಬಂದ್ರೆ ಯಾರ್ ಸಹಾಯ ತಗೊಂಡ್ ಏನ್ ಮಾಡ್ತಾನೆ? ಲಕ್ಕಿಗೆ ಚಾರು ಮೇಲೆ ಬೇಸರ ಮೂಡಿಸ್ತಾನ, ಚಾರುಗೆ ಲಕ್ಕಿ ಮೇಲೆ ಬೇಸರ ಮೂಡಿಸ್ತಾನ, ಅಥವಾ ಐಡಿಯಾ ಫ್ಲಾಪ್ ಮಾಡ್ಕೊಂಡು ಅವನೇ ಸಿಕ್ಕಿ ಬೀಳ್ತಾನ? ನೋಡೋಣ. ಹೇಗಿತ್ತು ಎಪಿಸೋಡ್? ನಿಮ್ಮ ಅಭಿಪ್ರಾಯವನ್ನ ಹೇಳೋದು ಮರಿಬೇಡಿ. ಸಿಗುವ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.